ಆರೆಂಜ್ ಯಾವುದು? ಆರೆಂಜ್ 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 ಯಾವುದು?
ಹಾಂ, ಆ ಥರ ತೋರ್ಸು. ಆ ಒಂಚೂರು ಫೋಟೋ ಇನ್ನೊಂಚೂರು ತೋ ಇನ್ನೊಂಚೂರು ತೋರ್ಸು.
ಆಪಲ್ ಆಪಲ್ ಯಾವುದು? ಆಪಲ್ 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 ಯಾವುದು? ಆಪಲ್.
ರೆಡ್ಡು ಫ್ರೇಮ್ ಒಂಚೂರು
ಮ್ಯಾಂಗೋ ಯಾವುದು? ಮ್ಯಾಂಗೋ
ಮೇಡಮ್, ಒಂದು ಸ್ವಲ್ಪ ಚೂರು. Right right right.
Mango.
ಹಾಂ.
Very good.
ಜಾಣ ಬಂಗಾರ ನೀನು.
ನನ್ನ ಹೆಸರು ರಂಜಿತಾ ಅಂತ. ಇವಳು ನನ್ನ ಮಗಳು ಆರ್ವಿ. ಇವಳಿಗೆ ಇವಾಗ ಏಳು ತಿಂಗಳು. ಇವಳು
ಇರಲಿ ಇರಲಿ.
ಇವಳು ಐದೂವರೆ ತಿಂಗಳಲ್ಲಿ ಇದ್ದಾಗ ನೋಬೆಲ್ ವರ್ಲ್ಡ್ ರೆಕಾರ್ಡ್ ಹಾಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ಒನ್ ಮಿನಿಟ್ಗೆ ಏಯ್ಟ್ ಫ್ರೂಟ್ಸ್ ಐಡೆಂಟಿಫೈ ಮಾಡಿದ್ದಾಳೆ ಅಂತ ರೆಕಾರ್ಡ್ ಆಗಿದೆ. ಆ, ಹಾಗೆ ಇವಳು ಮೂರು ತಿಂಗಳಿದ್ದಾಗ್ಲಿಂದ ಎಲ್ಲಾನು ಚೆನ್ನಾಗಿ ಗುರ್ತಿಡಿಯೋದು, ಹಾಗೆ ದೃಷ್ಟಿ ಇಟ್ಟು ನೋಡೋದು ಎಲ್ಲ ಮಾಡ್ತಿದ್ಲು. ಹಾಗಾಗಿ ನಾವು ಏನಕ್ಕೆ ಇದನ್ನ ಯುಟಿಲೈಸ್ ಮಾಡ್ಕೊಳ್ಬಾರ್ದು ಅಂತ ಆನ್ಲೈನಲ್ಲೆಲ್ಲ ನೋಡಿದಾಗ ತುಂಬಾನೇ ಮಕ್ಕಳು ಈ ತರ ರೆಕಾರ್ಡ್ ಮಾಡೋದು, ಹಾಗೆ ಫ್ಲ್ಯಾಶ್ ಕಾರ್ಡ್ಗಳನ್ನೆಲ್ಲ ಕಂಡುಹಿಡಿಯೋದು ಮಾಡ್ತಿದ್ರು. ಹಾಗಾಗಿ ನಾನು ಕೂಡ ನಾನು ಟ್ರೈ ಮಾಡೋಣ ಅಂತ ಇವಳಿಗೆ ತೋರಿಸ್ತಾ ಬಂದೆ. ಒಂದ್ಸಲ ಹೇಳ್ಕೊಟ್ರೆ ಸಾಕು, ಆ, ಮತ್ತೆ ಅದನ್ನ ರಿಪೀಟ್ ಮಾಡ್ತಾ ಇದ್ಲು. ಆ, ಹಾಗಾಗಿ ನಾವು ರೆಕಾರ್ಡ್ಗೆ ಅಪ್ಲೈ ಮಾಡಿ ಇವಳು ರೆಕಾರ್ಡ್ ಹೋಲ್ಡರ್ ಆಗಿದ್ದಾಳೆ. ಇವಾಗ ತುಂಬಾನೇ ಆಕ್ಟಿವ್ ಆಗಿದ್ದಾಳೆ. ಇವಳಿಗೆ ಇವಾಗ ಸೆವೆನ್ ಮಂತ್ಸು, ಐದೂವರೆ ತಿಂಗಳಲ್ಲಿ ಇವಳ್ದು ರೆಕಾರ್ಡ್ ಆಗಿದೆ.
ಏನು ರೆಕಾರ್ಡ್ ಆಗಿದೆ?
ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ ಹಾಗೆ ನೋಬೆಲ್ ವರ್ಲ್ಡ್ ರೆಕಾರ್ಡ್ ಅಲ್ಲಿ ರೆಕಾರ್ಡ್ ಆಗಿದೆ.
ಸ್ಟ್ರಾಬೆರಿ. ಬ್ಲ್ಯಾಕ್ಬೆರಿ ಯಾವುದು? ಬ್ಲ್ಯಾಕ್ಬೆರಿ.
ನಿಮ್ಗೇನು ಅನ್ಸುತ್ತೆ?
ಆ, ತುಂಬಾನೇ ಖುಷಿ ಆಗುತ್ತೆ. ತುಂಬಾ ಜನ ಟಿವಿಲಿ ಅಲ್ಲ ಸಾರಿ ಫೋನಲ್ಲೆಲ್ಲ ನೋಡಿ ಗುರ್ತಿಡ್ದು ಮಾತಾಡಿಸ್ತಾರೆ, ಹಾಗೆ ಸೆಲ್ಫಿ ಕೂಡ ತಕ್ಕೋತಾರೆ ಅವಳ ಜೊತೆ. ಆ, ತುಂಬಾನೇ ಖುಷಿ ಆಗುತ್ತೆ.
ಏನು ಮಾಡ
ಆ, ನನ್ನ ಹೆಸರು ಭರತ್ ಅಂತ. ನಾನು ಮೂಡಿಗೆರೆ ಮೂಲದವನು. ಮೂಡಿಗೆರೆಯಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ ದೂರ ಬೈದೊಳ್ಳಿ ಅಂತ ಆ ಗ್ರಾಮದವನು. ಬಟ್ ನನ್ನ ಮಿಸ್ಸಸ್ ಹಾಸನ. ಸೊ ನನ್ನ ಮಗಳು ಈಗ ಆರ್ ವಿ ಬಿ ಅಂತ ಫೈವ್ ಅಂಡ್ ಹಾಫ್ ಇಯರ್ ಮಂತಲ್ಲಿ ಈ ತರ ಅಚೀವ್ಮೆಂಟ್ ಮಾಡಿದಾಳೆ. ತುಂಬಾ ಖುಷಿಯಾಗಿದೆ. Noble world Nobel world record ಮಾಡಿರೋದು ಅಂದ್ರೆ, ಈಗ ನಾನೊಬ್ಬ ಆರ್ಮಿಲಿ ಇರೋದ್ರಿಂದ ನನಗೆ ತುಂಬಾನೇ ಖುಷಿಯಾದ ವಿಷಯನೇ ಇದು. ನಾನು duty four twenty four hour duty ಮಾಡ್ತಾ ಅಲ್ಲಿರ್ತೀವಿ. ನಾವು ಈ ತರ ಮಕ್ಕಳು ಒಂದು ವರ್ಲ್ಡ್ ರೆಕಾರ್ಡ್ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ಖುಷಿಯಾದ ವಿಷಯ ಇನ್ನೊಂದಿಲ್ಲ. ಆ, ಹಾಗೆ ಆ, ನಾನು ಡ್ಯೂಟಿಲಿ ಕಾಶ್ಮೀರದಲ್ಲಿದ್ದೆ. ಅವಾಗ ಇವಳು ಫೋನ್ ಮಾಡಿ ಹೇಳ್ತಿದ್ಲು, ಈ ತರ ಆಕ್ಟಿವ್ ಆಗಿದ್ದಾಳೆ.
ಒಂದು ನಿಮಿಷ.
ಡಾಬರ್ ಅಂತ ಇಲ್ಲಿ ಒಂದು ಹದಿನಾರು ಸಾವಿರ ಅಡಿ ಎತ್ತರ ಇರೋ ಒಂದು ಪ್ರದೇಶ ಅದು. ಅಲ್ಲಿ ನಾನು ಡ್ಯೂಟಿಲಿ ಇದ್ದಾಗ ತುಂಬಾನೇ ಚಳಿ ಇರುತ್ತೆ ಅಲ್ಲಿ. ಅಂತ ಇದ್ರಲ್ಲಿ ಇದ್ದಾಗ ಈಗ ಇವಳು ಫೋನ್ ಮಾಡಿ ಹೇಳ್ತೆ, ಈಗೀಗೆ ನಮ್ಮ ಮಗು ಆಕ್ಟಿವ್ ಆಗಿದೆ ಕಣ್ರಿ, ಆ, ಮತ್ತೆ ಪಕ್ಕದಲ್ಲಿದ್ದಾರೆ ಹೇಳ್ತಾರೆ, ತುಂಬಾ ಆಕ್ಟಿವ್ ಇದೆ ಮಗು. ನಾನು ಹೇಳ್ತಾ ಇದ್ದೆ, ನೋಡು ಏನಾದ್ರು ಟ್ರೈ ಮಾಡು, ಏನಾದ್ರು ಅಚೀವ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೆ. ಅವಾಗ ಇವಳು ಎಲ್ಲ ಕ್ರೆಡಿಟ್ ಇವಳಿಗೆ ಸಲ್ಲುತ್ತೆ. ಯಾಕೆಂದ್ರೆ ಪಾಪ ಎಲ್ಲ ಇದ್ರಲ್ಲಿ ಟೆನ್ಷನ್ ಅಲ್ಲಿ ಇದ್- ಇರ್ತಾರೆ ಅಂತ ಇದ್ರಲ್ಲಿ ಎಲ್ಲ ಫ್ಲಾಶ್ ಕಾರ್ಡ್ ಎಲ್ಲ ತಂದು ಅವಳಿಗೆ ಹೇಳ್ಕೊಟ್ಟು ಅದನ್ನೆಲ್ಲ ಮಾಡಿದಾಳೆ. ಆಮೇಲೆ ಅದು ಅಚೀವ್ ಮಾಡಿದಾಳೆ, ವರ್ಲ್ಡ್ ರೆಕಾರ್ಡ್ ಬಂದಿದೆ. ತುಂಬಾ ಖುಷಿಯಾದ ವಿಷಯ ನನ್ಗೆ. ಅವಾಗ ನಾನು ಹೇಳ್ತಿದ್ದೆ, ಈಗ ಡ್ಯೂಟಿಲಿ ಇದ್ದಾಗೆಲ್ಲ ಹೇಳ್ತಿದ್ದೆ, ಹೌದು ಈಗ ನಾವಿಲ್ಲಿ ಇಷ್ಟು ಕಷ್ಟಪಡ್ತಾ ಇರ್ತೀವಿ, ಅದನ್ನ ಒಂದು ಮಕ್ಕಳು ಈಗ ಚಿಕ್ಕದ್ರೆ ದೊಡ್ಡ ಏನೇ ಆಗ್ಲಿ ಅವರು ಮುಂದೆ ಅಚೀವ್ ಮಾಡ್ಬೇಕಂದ್ರೆ ಚಿಕ್ಕದ್ರಿಂದಾನೇ ಏನಾದ್ರು ಒಂದು ಕಲಿಬೇಕು.